ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ತಿರುಗಿ ನಾನು ಆಹ್ವಾನಿಸುತ್ತೇನೆ. ನೀವೆಲ್ಲರೂ ಆರೋಗ್ಯವಾಗಿ ಚೆನ್ನಾಗಿದ್ದೀರಾ, ಆತ್ಮಿಕವಾಗಿ ಆನಂದವನ್ನ, ಕ್ರಿಸ್ತನು ಕೊಟ್ಟಂತ ಆನಂದವನ್ನ ಅನುಭವಿಸ್ತಾ ಇದ್ದೀರಾ ಎಂಬುದಾಗಿ ನಾನು ನಂಬುತ್ತೇನೆ. ಯೇಸು ಸ್ವಾಮಿ ಬೇಗ ಬರ್ತಾ ಇದ್ದಾರೆ. ಆತನು ಮದಲಿಂಗನಾಗಿ ಬರ್ತಾ ಇದ್ದಾರೆ. ಯಾಕೆ? ಮದಲಗಿತ್ತಿಯಾದ ನಿನ್ನನ್ನ ನನ್ನನ್ನ ಕರ್ಕೊಂಡು ಹೋಗಿ ಬರ್ತಾ ಇದ್ದಾರೆ. ಆದ್ರೆ ಮದಲಗಿತ್ತಿಯಲ್ಲಿ ಏನಿರ್ಬೇಕು? ಗುಣಲಕ್ಷಣಗಳಿರ್ಬೇಕು. ಈಗ ಯಾರನ್ನೂ ಸಹ ಎಲ್ಲರನ್ನೂ ಸಹ ನಾವು ಏನೇ ಎಂಬುದಾಗಿ ಕರೆಯಕ್ಕಾಗಲ್ಲ ಅಲ್ವಾ? ಯಾರಿಗೋ ಒಬ್ರು ಮಾತ್ರ ಕರೀಬಹುದು. ಅದೇ ರೀತಿ ಯೇಸು ಸ್ವಾಮಿ ಸಹ ತನ್ನ ಮದಲಗಿತ್ತಿಗೆ ಮಾತ್ರವೇ ಆತನು ಬರ್ತಾ ಇದ್ದಾರೆ. ಅಂದ್ರೆ ಯಾರ್ಯಾರು ಯೇಸುವಿಗೆ ತಮ್ಮ ಹೃದಯವನ್ನ ಕೊಟ್ಟು ಯೇಸುವಿಗಾಗಿ ಜೀವಿಸ್ತಾ ಇದ್ದಾರೋ, ಆತನ ಪ್ರಸನ್ನತೆಯಲ್ಲಿ ಜೀವಿಸ್ತಾ ಇದ್ದಾರೋ, ಅವರು ಕ್ರಿಸ್ತನ ಮೊದಲಗಿತ್ತಿ ಆಗಿರ್ತಾರೆ. ಹಾಗಾದ್ರೆ ಆ ಮೊದಲಗಿತ್ತಿಗೆ ಏನೇನು ಕ್ವಾಲಿಫಿಕೇಶನ್, ಗುಣಾತಿಶಯಗಳಿರ್ಬೇಕನ್ನೋದನ್ನ ಇವತ್ತು ಸಹ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಕರ್ತನು ಖಂಡಿತವಾಗಿ ಈ ಮೆಸೇಜ್ ಮುಖಾಂತರ ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಆಮೇನ್. ನೋಡಿ ಆಶೀರ್ವಾದ ಹೊಂದ್ರಿ.
ಮೂರನೇ ವಚನ, ಮದಲಗಿತ್ತಿ ಯಾರು? ಮತ್ತಾಯ 25:3, Matthew 25:3.
ಬುದ್ಧಿವಂತೆಯರು ತಮ್ಮ ಆರತಿಗಳ ಕೂಡ ಪಾತ್ರೆಗಳಲ್ಲಿ ಎಣ್ಣೆ ತಕ್ಕೊಂಡರು. ಮದಲಿಂಗನು ಬರುವುದಕ್ಕೆ ತಡಮಾಡಲು ಅವರೆಲ್ಲರೂ ತೂಕಡಿಸಿ ಮಲಗಿದರು.
ಎಷ್ಟೋ ಜನ ಏ ಇರ್ಲಿ ಬಿಡು, ನನ್ಗಿನ್ನೂ ವಯಸ್ಸಿದೆ, ಇನ್ನೂ ನಾನು ಚೆನ್ನಾಗಿರ್ತೀನಿ. ಇಲ್ಲ ಮಕ್ಕಳೇ, ಇಲ್ಲ ಪ್ರಿಯರೇ, ಎಲ್ರಿಗೂ ಹೇಳ್ತಾ ಇದ್ದೀನಿ ಕೇಳಿ, ದಯವಿಟ್ಟು ಬೇಗ ಮಾನಸಾಂತರ ಪಡಿ. ಮದಲಿಂಗನ್ ಬರ್ತಾ ಇದ್ದಾನೆ, ಆದ್ರೆ ಬುದ್ಧಿವಂತೆಯರು ತಮ್ಮ ಆರತಿಗಳ ಕೂಡ ಎಣ್ಣೆಯನ್ನ ತಕೊಂಡ್ರು. ಎಣ್ಣೆ ಇರ್ಬೇಕು ನಿನ್ಗೆ, ಏನಿರ್ಬೇಕು? ಓ, ಇವತ್ತಿಂದ ಎಣ್ಣೆ ಇರ್ಬೇಕಂತೆ ಹೇಳೋರಪ್ಪ. 2-3 ಬಾಟ್ಲು ಎತ್ಕೊಂಡು వచ్చిడి పెండ్లాం చెప్తారా లేదంటే ಗಂಡನ್ ಕೇಳ್ತೀರಾ? ನೋ ನೋ ನೋ, ಆ ಎಣ್ಣೆ ಕಾದು. ಯಾವ ಎಣ್ಣೆ? ಪವಿತ್ರಾತ್ಮನೆಂಬ ಎಣ್ಣೆ. ಆಮೇನ್. ಅಮ್ಮ, ಪವಿತ್ರಾತ್ಮನೆಂಬ ಎಣ್ಣೆ ನನಗೆ ನಿನ್ಗೆ ಅದು ಇದೆಯಾ?
ಪವಿತ್ರಾತ್ಮನೆಂಬ ಎಣ್ಣೆ ಅದು ಹೆಂಗ್ ಸಿಗುತ್ತೆ ಅನ್ನೋದು ಬೈಬಲಲ್ಲಿ ಬರ್ದಿದೆ. ಬಟ್ ಅದಕ್ಕೆ ನಾನು ಹೋಗಲ್ಲ. ನನ್ನ ಟಾಪಿಕ್ ಮದಲಗಿತ್ತಿ. ಹೇಳಿ, ನನ್ನ ಟಾಪಿಕ್ ಏನು? ಮದಲಗಿತ್ತಿ. ಓಕೆ, ಎಣ್ಣೆ ಇರಬೇಕು. ಎಣ್ಣೆ ಇದ್ರೆ ಮಾತ್ರನೇ ಮದಲಿಂಗನು ನಿನ್ನನ್ನು ಒಳಗಡೆ ಕರ್ಕೊಂಡು ಹೋಗ್ತಾನೆ, ಬಾಗ್ಲಾಗ್ತಾನೆ. ಆ ಎಣ್ಣೆ ಇದೆಯೋ ಇಲ್ವೋ ಚೆಕ್ ಮಾಡಿ. 4ನೇ ವಚನ, ಪ್ರಕಟಣೆ 22:14-15, Revelation 22:14 and 15.
ತಮ್ಮ ನಿಲುವಂಗಿಗಳಲ್ಲಿ ತೊಳಕೊಂಡವರು ಧನ್ಯರು, ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು. ಅವರು ಬಾಗಿಲುಗಳಿಂದ ಆ ಪಟ್ಟಣದೊಳಕ್ಕೆ ಸೇರುವರು.
15.
ನಾಯಿಗಳಂತಿರುವವರು, ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದದ್ದನ್ನು ಪ್ರೀತಿಸಿ ನಡೆಸುವವರೆಲ್ಲರೂ ಹೊರಗಿರುವರು ಎಂದು ಹೇಳಿದನು.
ಸರಿ, ಈ ವಚನ ಇನ್ನೂ ಸಾಯಂಕಾಲ ಡೀಟೇಲ್ ಆಗಿ ಮಾತಾಡೋಣ. ಬಟ್ ಆದ್ರೆ ಇಲ್ಲಿ ಎರಡು ಕಾರ್ಯ ಬಹಳ ಪ್ರಾಮುಖ್ಯ. ಕೆಲವರು ಪಟ್ಟಣದ ಒಳಕ್ ಸೇರ್ತಾರಂತೆ, ಕೆಲವರು ಹೊರಗಡೆನೆ ಇರ್ತಾರಂತೆ. ವಾ ಅಮ್ಮ, ಕೆಲವರು ಪಾಸ್ಪೋರ್ಟ್ ಇರುತ್ತೆ, ವೀಸಾ ಇರಲ್ಲ. ವೀಸಾ ಇರೋನು ಒಳಗಡೆ ಹೋಗ್ತಾನೆ, ವೀಸಾ ಇಲ್ಲದೆ ಇರೋನು ಪಟ್ಟಣದ ಆಚೆ ನಿಂತ್ಕೊಂಡು ಇನ್ನು ಎಲ್ಲೂ ಜಾಗ ಅಲ್ಲ, ಪರಲೋಕ ಬಿಟ್ರೆ ನರಕ. ಸೊ ಯಾರು ಹೊರಗಡೆ ಇರ್ತಾರೆ ಅನ್ನೋದು ಅಲ್ಲಿ ಬರೆದಿದೆ. ನಾಯಿಗಳಂತಿರೋರು, ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದನ್ನು ಪ್ರೀತಿ ನಡೆಸುವವರೆಲ್ಲ ಹೊರಗಡೆ ಇತ್ತು. ಹಾಗಾದ್ರೆ ಚೆಕ್ ಮಾಡ್ಬೇಕು ನಮ್ಮನ್ನ, ನಮ್ಮ ಜೀವಿತನ ನಾವು ಚೆಕ್ ಮಾಡೋಣ. ಅದ್ರಲ್ಲಿ ಒಂದು ಪಾಯಿಂಟ್ ವಿಗ್ರಹಾರಾಧನೆ. ಏನು ವಿಗ್ರಹಾರಾಧನೆ ಅಂದ್ರೆ ಕ್ರೈಸ್ತರಿಗೆ ಇದನ್ನ ಸುಮ್ಮನೆ ನೋಡ್ಕೊಂಡ್ರದು. ಯಾವ್ದು ನಮ್ಗೆ ಬೇಕೋ ನೋಡ್ರಿ, ಬೇಡವಾದದ್ದು ಬೇಡ ನಮ್ಗೆ. ಅದ್ ಈ ನೋಡ್ರಿ ಹಿಂಗೆ ಹೆಂಗೆ ಹೆಂಗೆ ಹೇಳ್ರಿ ಇಟ್ಲ ನಮ್ ಬೆರಳು ಏನಾಗ್ತಾ ಇದೆ ಇವಾಗ? ಅಲ್ಲ, ವರಿ ಮಾಡಬೇಡಿ, ನಿಮ್ನೇನ್ ಬೈತಲ್ಲ ನಾನು, ಅಡಿಕ್ಷನ್ಗೆ ಹೋಗ್ಬಿಟ್ಟಿದೀವಲ್ಲ, ಎಲ್ಲ ಗಮನ ಇಡಿ. ತಂದೆ ತಾಯಿಗಳು ಮಕ್ಕಳೇ ನಿಮ್ಗೆ ಹೇಳ್ಬೇಕಾದ್ರೆ ಏನ್ ಈ ಪಾಸ್ಟ್ರು ಯಾವ ವಾರ ನೋಡು ಇದನ್ನೇ ಮಾತಾಡ್ತಾನೆ, ಅದ್ ನಿನಗೆ ನನಗೆ ಬೇಕು, ಅದಕ್ಕೆ ನಾನು ಮಾತಾಡ್ತಾ ಇರೋದು. ಗೊತ್ತಾಗಲ್ಲ ಮಕ್ಕಳೇ, ನಿಮ್ಗೆ ಗೊತ್ತಾಗಲ್ಲ. ನೀವು ಬ್ರೈಟ್ ಇರ್ಬೋದು ಯವನಸ್ಥರೇ, ನೀವು ರೈಟ್ ಅಲ್ಲ. <laughs> నేను చదివిండాను బ్రైట్, నాకు డిగ్రీ ఉంది ಬ್ರೈಟ್, ನಾನು ಎಲ್ಲ ಗೊತ್ತು ನನಗೆ ಬ್ರೈಟ್, ನನಗೆ ಇಂಗ್ಲಿಷ್ ಗೊತ್ತು bright, but you are not right. Sorry. ಮುಖ್ಯವಾಗಿ ನಿಮ್ಮ ತಂದೆ ತಾಯಿಗಳು ಯೇಸು ಸ್ವಾಮಿ ನಂಬಿದ್ರೆ, ಅವ್ರ ಚರ್ಚಿಗೆ ಬರ್ತಾ ಇದ್ರೆ, ಅವ್ರ ದೇವರ ವಾಕ್ಯಗಳನ್ನ ಕೈಗೊಂಡು ನಡೀತಾ ಇದ್ರೆ, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ನಿಮಗಿಷ್ಟ ಆಗಲ್ಲ. ಅದಕ್ಕೆ ನಾನು ಹೇಳಿದ್ದು ಇದು ಹಾಗಲಕಾಯಿ ಪ್ರಸಂಗ ಅಂತ.
ನನ್ನ ಮನೇಲಿ ಏನ್ ಮಾಡಿದೆ ಅಂದ್ರೆ, ಈಗ ಅದರಿಂದ ಬಿಡುಗಡೆ ಆಗ್ಬೇಕು, ಎಲ್ಲರೂ ಬಿಡುಗಡೆ ಆಗ್ಬೇಕು. ಇದು ಬಿಡಿ ನೋಡ್ರೋ, 70-80 ವಯಸ್ಸವ್ರು ಕೂತ್ಕೊಂಡು ನೋಡ್ತಾ ಇರ್ತಾರೆ, ಅದ್ ಏನ್ ಸೂಸ್ತಾ ಉಂಡಾರೋ ತೆಲ್ಲೇದು. ಸಿಂಗಪುರಲ್ಲಿ ಎಲ್ಲರೂ ಬೂದ್ ಕನ್ನಡಿ ಹಾಕೊಂಡವ್ರೆ, ತಾತನ್ ಕನ್ನಡಿ. ಯಾವ ಕನ್ನಡಿ? ತಾತನ್ ಕನ್ನಡಿ. ಯಾಕೆ ಅಂತಂದ್ರೆ ಕೊರಿಯಾದವರು, ಸಿಂಗಪುರ್ ಅವರು ಮತ್ತೆ ಜಪಾನ್. ಯಾರು ನನ್ನ ಕೇಳಿದ್ರು ಜಪಾನ್ ಅವ್ರಿಗೆ ಕಣ್ಣಿ ಅಕ್ಕ ಚಿಕ್ಕದು ಅಂತ, ಹಿಂಗ್ ನೋಡ್ತಾ ಇರ್ತಾರೆ, ನೋಡಿ ನೋಡಿ ನೋಡಿ. ಕೊರಿಯಾದವ್ರು ನೋಡಿ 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 ನೋಡಿ, ಕನ್ನಡಿ ಹಾಕೊಂಡ್ಬಿಟ್ಟವ್ರೆ. ಮಕ್ಕಳೇ, ನನ್ನ ಮನೇಲಿ ಏನ್ ಮಾಡಿದೆ ಅಂದ್ರೆ, ಈಗ ಅದರಿಂದ ಬಿಡುಗಡೆ ಆಗ್ಬೇಕು. ಅದಕ್ಕೆ ನಾನೇನ್ ಮಾಡಿದೆ ಅಂದ್ರೆ ಎಲ್ರಿಗೂ ಹೇಳಿದೆ, ಈಗ ರಿವೈವಲ್ ಪ್ರೇಯರ್ ಯಾವಾಗ ನಡೀತದೋ ಅವಾಗೆಲ್ಲ ನಾವು ಮಧ್ಯಾಹ್ನ 2 ಗಂಟೆಗೆ ಎಲ್ಲರೂ ನಿಮ್ ಫೋನ್ ಕೊಟ್ಬಿಡಿ ನನಗೆ, ರಾತ್ರಿ 8 ಗಂಟೆಗೆನೆ ನಿಮಗೆ ಫೋನ್ ಕೊಡ್ತೀನಿ ಪ್ರೇಯರ್ ಆದ್ಮೇಲೆ, ಅಲ್ವಾ? ಎಜಿಕಲ್ ಹೇಳ್ದ ನನ್ನೇ ಹೇಳ್ದ ಮಗ, ಹಾ ವೆರಿ ಗುಡ್ ವೆರಿ ಗುಡ್, ತಲೆ ಆಡ್ಸಿದ್ಯಾ, ವೆರಿ ಗುಡ್ ಹೇಳ್ದೆ ನಾನು, ಎಲ್ರಿಗೂ ಹೇಳ್ಬಿಟ್ಟೆ ನಾನು. ಏನಂತ, ಇವತ್ತು 2 ಗಂಟೆಯಿಂದ 8 ಗಂಟೆವರೆಗೆ ಯಾರ ಹತ್ರನೂ ಮೊಬೈಲ್ ಇರಬಾರ್ದು. ಹಂಗೆ ಒಂದೊಂದ್ ದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ತಂದೆ ತಾಯಿಗಳು ಹೇಳ್ಬಿಡಿ, ನಿಂಗೆ ಆಸೆ ಬರ್ತದ ಮೊಬೈಲ್ ನೋಡಕ್ಕೆ, ಬೈಬಲ್ ತಗೋ, ಬೈಬಲಲ್ಲಿ ಒಂದು ವಾಕ್ಯ ಓದು, ಇಲ್ಲ ಒಂದು ಅಧ್ಯಾಯ ಓದ್ಬಿಡು. ತಿರ್ಗಾ ದೇವ್ರೇ ನನ್ಗೆ ಮೊಬೈಲ್ ಇರೋ ತಪ್ಪಿಲ್ಲ, ಮೊಬೈಲ್ ಇರಲೇಬೇಕು, it's mandatory. ಇವಾಗೆಲ್ಲ ಬಂದ್ಬಿಟ್ಟು ಎಲ್ಲ ಡಾಕ್ಯುಮೆಂಟ್ಗೆ ಮೊಬೈಲ್ಗಳು ಇರಬೇಕು. ಬಟ್ ಆದ್ರೆ ನಾನ್ ಕೇಳ್ತಾ ಇರೋದು ಒಂದು, ಈಗ ನೋಡ್ರಿ ಒಂದು ಆಕ್ಷನ್ ತೋರಿಸ್ತೀನಿ ನಿಮ್ಗೆ. ಸರಿ, ನನಗೆ ಹೇಳ್ಬಿಡ್ರಿ, 5 ಅವರು ಸೋಫಾ ಮೇಲೆ ಕುತ್ಕೊಂಡು, ಇಲ್ಲ 2 ಅವರ್ ಸಾಕಮ್ಮ, 2 ಅವರ್ ಸೋಫಾ పైన కూకని ఇది చూసి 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 నెట్గా నడుస్తారా? లేదు. ಅಮ್ಮ ಅಪ್ಪ ఏమ ಈ ಐತೆ ಈ ಬೈಬಲ್ನ ಒಂದು ಅರ್ಧ ಗಂಟೆ ಹೋದ್ರೆ ಹಂಗ ಹೇಳಲ್ಲ ನೀನು, ಪಾ ದೇವ್ರೇ ನಿಂಗೆ ಸ್ತೋತ್ರಪ್ಪ ಹಂಗಿರ್ತೀಯ. ನಿಜನಾ?
ನಾನು ನಂಬ್ತೇನೆ ನೀವು ಈ ಒಂದು ಟೀಚಿಂಗ್ ಮೂಲಕವಾಗಿ ಆಶೀರ್ವದಿಸಲ್ಪಟ್ಟಿದ್ದೀರಾ ಎಂಬುದಾಗಿ. ಕ್ರಿಸ್ತನ ಮದಲಗಿತ್ತಿ ಆಗ್ಬೇಕಾದ್ರೆ ಏನ್ ಮಾಡಬೇಕು? ಬಹಳ ಸಿಂಪಲ್ ಪ್ರಿಯರೇ. ಯೇಸುವನ್ನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸಿಕೊಂಡು ಪವಿತ್ರಾತ್ಮನ ಸಹಾಯದಿಂದ ಪ್ರತಿ ದಿನವೂ ನೀವು ಪಾಪಗಳನ್ನ ಬಿಟ್ಟು ತ್ಯಜಿಸಿ ಪವಿತ್ರವಾಗಿ ಜೀವಿಸಕ್ಕೆ ನೀವು ಪ್ರಯತ್ನ ಮಾಡ್ರಿ. ಕರ್ತನು ಖಂಡಿತವಾಗಿ ನಿಮಗೆ ಕೃಪೆಯನ್ನ ಅನುಗ್ರಹಿಸಿಕೊಡ್ತಾರೆ. ಕರ್ತನು ನಿಮ್ಮನ್ನ ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಒಂದು ವೇಳೆ ಯಾರಾದ್ರೂ ಅಪ್ಪ ನನಗೆ ಕ್ರಿಸ್ತನ ಅನ್ಯೋನ್ಯತೆ ಬೇಡ ಎಂಬುದಾಗಿ ಹೇಳಿ ತಮ್ಮ ಪಾಪದ ನಿಮಿತ್ತವಾಗಿಯೋ ಬಲಹೀನತೆ ನಿಮಿತ್ತವಾಗಿಯೋ ಅಥವಾ ಕಷ್ಟ ಹಿಂಸೆ ನಿಮಿತ್ತವಾಗಿಯೋ ನಿನ್ನನ್ನು ಬಿಟ್ಟಿದ್ರೆ, ನೀನ್ ಬೇಗ ಬರ್ತಾ ಇದೀಯಾ, ಮೊದಲಿಂದನೂ ಬೇಗ ಬರ್ತಾ ಇದ್ದಾನೆ, ತುತ್ತೂರಿಯ ಶಬ್ದ ಕೇಳಿಸಲ್ಪಡ್ತದೆ. ಆ ಸ್ವರವನ್ನ ಕೇಳಿಸಿಕೊಂಡು ಮೊದಲಗಿತ್ತಿಯಾಗಿ ಮಾರ್ಪಡ್ಲಿಕ್ಕೆ ಎಲ್ಲರಿಗೂ ನೀ ಕೃಪೆ ಕೊಡಪ್ಪ. ಆ ರೀತಿ ನೀವು ಮಾಡ್ತಿರೋದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.